ನನಗೆ ಬೇಜಾರು ಆಗ್ತಾ ಇದೆ ಅದ್ ನೋಡ್ಬಿಟ್ಟು. ಹಾಂ, ಪಾಪ ಎರಡು ಸರಿ ಸೋತೋಗಿದ್ದ, ಈ ಸಲ ಆದರೂ ಗೆಲ್ತಾನೆ ಅಂದರೆ ಹಿಂಗಾಗೋಯ್ತಲ್ಲ. ನಾನೇನು ಅನ್ಕೊಂಡಿದ್ದೆ ಗೊತ್ತಾ? ನಿದ್ದೆ ಮಾಡಿಬಿಟ್ರಾ? ಈ ಸಲ ಆದರೂ ಗೆದ್ದೇ ಗೆಲ್ತಾನೆ, ಈ ಸರಿ ಚಾನ್ಸ್ ಕೊಡ್ತಾರೆ ಅವನಿಗೆ, ಪಾಪ ಎರಡು ಸರಿ ಸೋತಿದ್ದಾನೆ ಅಂತ ಅಂದ್ಕೊಂಡಿದ್ದೆ.
ಯಾವಾಗಲೂ ಆಡಳಿತ ಪಕ್ಷ ಇರೋ ಜಾಗದಲ್ಲಿ ಬೇರೆ ಪಕ್ಷ ಕಷ್ಟ.
ಹಾಂ.
ದುಡ್ಡು ಚೆಲ್ತಾರೆ ಇವರು.
ಪಾಪ ಇದೊಂದು ಸರಿ ಆದರೂ ಗೆಲ್ಲಬೇಕಿತ್ತು. ಇವತ್ತು ನಮ್ಮ ಆಲ್ದಳಿ ಬಾ ಒಂದು ಫುಲ್ ಚೆನ್ನಾಗಿರುತ್ತೆ. ಫೋನ್ ಮಾಡಿಬಿಟ್ರೆ, ಫೋನ್ ಮಾಡಿ ಮಾತಾಡಿದ್ರೆ ಸಾಕು, ಫುಲ್ ರೈಸ್ ಆಗಿಬಿಡ್ತಾರೆ ಹಂಗೆ. ನೋಡೋಣ, ಹಂಗೆ ಕಣ ಹಿಂಗೆ ಕಣ, ಹಿಂಗಾಗೋಯ್ತಲ್ಲಣ್ಣ, ಮೂರು ಸರಿ ಹಿಂಗಾಗೋಯ್ತಲ್ಲಣ್ಣ, ಹೆಂಗಸ್ರು ಸರಿಯಿಲ್ಲ ಕಣೋ ಅಂತಾರೆ. ಎಲ್ಲರೂ ದುಡ್ಡು ಇಸ್ಕೊಂಡು ಒಳೊಳಗೆ ಬೇರೆಯವ್ರಿಗೆ ಓದ್ಬಿಟ್ಟು ಬಂದ್ಬಿಟ್ಟವ್ರಲ್ಲಣ್ಣ.
ಅವ್ರಿಗೆ 10,000, ಇವ್ರಿಗೆ 10,000, 8-8 ಸಾವಿರ ಇಸ್ಕೊಂಡವ್ರೆ.
ಹಾಂ.
ಎರಡು ಕಡೆಯಿಂದ ದುಡ್ಡು ಇಸ್ಕೊಂಡವ್ರೆ.
ಬಸ್ ಫ್ರೀ, ಎಲ್ಲ ಫ್ರೀ, ನಮಗೆ ತಿಂಗ್ಳಿಗೆ 2,000 ರೂಪಾಯಿ ಅಕೌಂಟಿಗೆ ದುಡ್ಡು ಹಾಕ್ತಾರೆ ಅಂದ್ಬಿಟ್ಟು ನೋಡೋಣ ಹಿಂಗೆ ಮಾಡಿಬಿಟ್ರಲ್ಲ, ಸರಿ ಅಣ್ಣ ಅಂತಾರೆ. ಫುಲ್ಲು ನಮ್ಮ ಅಕ್ಕ ನೆನೆನೇ ಹೇಳ್ತಿದ್ಲು, ಓ ನಾಳೆಗೆ ಇವತ್ತೇ ಸ್ಟಾರ್ಟ್ ಆಗೋನೆ TV ಮುಂದೆ ಕೂತ್ಕೊಂಡು, ಈ ನಾಳೆಗೆ ಏನಾರು ಸೋತೋದ ಅಂತ ಗೊತ್ತಾದ್ರೆ ಅಷ್ಟೇ ಕತೆ ಅಂತ ಹೇಳ್ತಾ ಇತ್ತು. ಇವತ್ತು ಚೆನ್ನಾಗಿರುತ್ತೆ ಸುಮ್ಮನೆ.
ನಿಮ್ಮ ಅಕ್ಕನೇ ಕಾಂಗ್ರೆಸ್ ಹಾಕ್ತಾಳೆ.
ಇಲ್ಲ, ಇವ್ರು ಯಾರು ಕಾಂಗ್ರೆಸ್ಗೆ ಹಾಕಲ್ಲ.
ಯಾಕೆ, ಫ್ರೀ ಓಡಾಡಲ್ವಾ?
ಹಾಂ, ಫ್ರೀ ಓಡಾಡ್ತಾರೆ ಅಂದ್ರೆ ಕಾಂಗ್ರೆಸ್ಗೆ ಹಾಕ್ಬಿಟ್ಟಾರ. ಅವ್ರು ಹಾಕೋದೇ JDS. ನಮ್ಮ ಸೈಡು ನನಗೆ ಗೊತ್ತಿರೋ ಪ್ರಕಾರ ಮಳವಳ್ಳಿಲಿ ನಮ್ಮ ಮಾದೇವಪ್ಪನೇ ಕೇಳಲ್ಲ, ಬೇರೆ ಪಕ್ಷಕ್ಕೆ ಹಾಕು ಅಂದರೆ JDS ಬಿಟ್ಟು ಬೇರೆ ಯಾವ ಪಕ್ಷಕ್ಕೂ ಹಾಕೋದೇ ಇಲ್ಲ. ಪುಟ್ಟಯ್ಯಮ್ಮನೂ ಹಾಕಲ್ಲ, ಮಾದೇವಪ್ಪನೂ ಹಾಕಲ್ಲ. ಅಂಥದ್ರಲ್ಲಿ ಇವರು ಒಪ್ತಾರ? ಇವ್ರು ಯಾರು ಒಪ್ಪಲ್ಲ. ಯಾರೇ ನಿಂತ್ಕೊಂಡ್ರು JDSಗೆ ಹಾಕೋದು ಅವರು. JDS JDS ಅನ್ಕೊಂಡು ಪಾಪ ಇವತ್ತು ಹಿಂಗಾಗೋಯ್ತಲ್ಲ ಕೇಸು, ನನಗೆ ಬೇಜಾರಾಯ್ತಾ. ಅದೇ ಪಾಪ ಅವ್ನಿಗೆ ಎಷ್ಟು ಬೇಜಾರಾಗಿರ್ಬೇಡ. ಹಾಂ, ಕೌಶಿನ ಬೆಳಗ್ಗೆ ಕೇಳಿದೆ, ಯಾರು ಗೆಲ್ಬೋದು ಕೌಶಿ ಅಂದರೆ, ನಿಖಿಲ್ ಕುಮಾರಸ್ವಾಮಿನೇ ಗೆಲ್ತಾನೆ ಕಣಮ್ಮ, ಯಾಕೆಂದರೆ ಎರಡು ಸರಿ ಸೋತ್ಬಿಟ್ಟವನಲ್ವಾ, ಮೂರನೇ ಸರಿ ಗೆದ್ದೇ ಗೆಲ್ತಾನೆ ಅಂತ ಅನ್ಕೋ ಹೋದ. ಬೆಳಿಗ್ಗೆ ಕೇಳಿದ್ರೆ ನೋಡಿದ್ರೆ ಈಗ ಉಲ್ಟಾ ಆಗ್ಬಿಡ್ತು. ಪಾಪ ಪಾಪ ಅವ್ನ ಹೆಂಡ್ತಿನೂ ಅಷ್ಟೇ, ಅವತ್ತು ಸ್ಟೇಜ್ ಮೇಲೆ ಮಾತಾಡಮ್ಮ ಏನಾದ್ರು ಅಂತಂದರೆ ಅವಳು ಎರಡೇ ಮಾತು, ಜಾಸ್ತಿ ಕೂಡ ಮಾತಾಡಿಲ್ಲ.
ಎರಡು ಸರಿ ಸೋಲಾಗಿದೆ, ಇನ್ನೊಂದು ಸರಿ ಚಾನ್ಸ್ ಕೊಡಿ, ಗೆಲ್ಲಿಸಿ ಅಂತ ಅಷ್ಟೇ ಹೇಳಿದ್ದು ಪಾಪ ಅವಳು. ತುಂಬ ಮಾತು ಕೂಡ ಆಡಲಿಲ್ಲ ಅವಳು. ಬೇರೆಯವರಾಗಿದ್ರೆ ಭಾಷಣ ಮೈಕ್ ಕೊಟ್ಟ ತಕ್ಷಣ ಫುಲ್ ಹಂಗೆ ಸ್ಪೀಚ್ ಕೊಡ್ತಾನೆ ಇರೋರು, ಆ ಥರ ಈ ಥರ ಮಾಡ್ತೀವಿ, ಆ ಥರ ಮಾಡ್ತೀವಿ, ಹಾಗೆ ಹೀಗೆ ಅಂತ. ಅವಳು ಎರಡೇ ಮಾತಲ್ಲಿ ಮುಗಿಸ್ಬಿಟ್ಲು. ಅವ್ರು ಇನ್ನೂ ಮಾತಾಡಿ ಮಾತಾಡಿ ಅಂದ್ರೂ ಅವಳು ಮಾತೇ ಆಡಲಿಲ್ಲ ಪಾಪ. ಈ ಥರ ಮೋಸ ಮಾಡಿಬಿಟ್ರಲ್ಲಪ್ಪ ಪಾಪ, ನನಗೆ ಬೇಜಾರಾಯ್ತಾ ಅದೇ ನೋಡ್ಬಿಟ್ಟು. ಆವಾಗಿಂದ ನ್ಯೂಸ್ ನೋಡ್ಬಿಟ್ಟು ಅಯ್ಯೋ ನಮಗೆ ಎಷ್ಟು ಬೇಜಾರಾಗ್ತಿದೆ ಅಂದ್ರೆ ಅವ್ರಿಗೆ ಎಷ್ಟು.
ದೇವೇಗೌಡ ಕೇಳ್ಕೊಂಡವನೆ.
ನೋಡ್ರಿ ನಮ್ಮ ಕರ್ಗಿನ ಕೆಂಚಿನ ಗೆಸ್ಟ್ ಹೌಸ್ಗೆ ಹೋಗೋಳಲ್ರಿ. ಹಾಂ, ದೇವೇಗೌಡ.
ದೇವೇಗೌಡರು ಹೋಗಿ ಕೇಳ್ಕೊಂಡಲ್ಲ ಚನ್ನಪಟ್ಟಣದಲ್ಲಿ.
ಹ್ಞೂ, ಪಾಪ ಅಯ್ಯಪ್ಪನೂ ವಯಸ್ಸಾಗಿದ್ರು ಬಂದು ಮೊಮ್ಮಗನಿಗೆ ಓಟ್ ಕೊಡಿ ಅಂತ ಕೇಳಿ, ಆದರೆ ಈ ಥರ ಆಗಬಾರ್ದಿತ್ತು.
ಇವರು ಕಾಂಗ್ರೆಸ್ನವರು ಅಪಪ್ರಚಾರ ಮಾಡಿದ್ರು, ರೇವಣ್ಣನ ಮಕ್ಕಳನ್ನ ಕುಮಾರಸ್ವಾಮಿ ತುಳಿದ್ಬಿಟ್ಟ ಅಂತ.
ಹ್ಞೂ ಹ್ಞೂ, ಯಾರು ಯಾರನ್ನೂ ತುಳಿಯಲ್ಲ, ನಾವು ಎದ್ದು
ಅವ್ರು ಹಂಗೆ ಅಪಪ್ರಚಾರ ಮಾಡಿದ್ರು.
ಅವ್ರ ಅಪಪ್ರಚಾರ ಮಾಡಿದ್ರೆ ಜನಗಳಿಗೇನು ಕಿವಿಗೆ ಹೂವು ಮುಡ್ಕೊಂಡಿದಾರ, ಗೊತ್ತಾಗಲ್ವ ಅಷ್ಟೂ.
ರಾಜಕೀಯ ಷಡ್ಯಂತ್ರ ಮಾಡಿ ಅವರಿಬ್ಬರ ಮೇಲೂ ಕೇಸ್ ಹಾಕಿಸಿ ಪರ್ಮನೆಂಟಾಗಿ ಒಳಗಡೆ ಕಳಿಸ್ಬಿಟ್ಟ, ಇದೇ ರಾಜಕೀಯ ಅಂತ ಡಿ.ಕೆ.
ಹ್ಞೂ ಹ್ಞೂ ಹ್ಞೂ
ಶಿವಕುಮಾರ್ ಹೇಳಿದ್ರು.
ಯಾರು ಅವ್ರ ಅಣ್ಣ ತಮ್ಮದಿರ ಮಕ್ಕಳ ಯಾರು ಬಿಟ್ಕೊಡಲ್ಲ ಕಣ್ರಿ, ಸುಮ್ಮನೆ ಜನಗಳು ಮಾತಾಡ್ತಾರ ಅಷ್ಟೆ, ಬಿಟ್ಕೊಟ್ಬಿಡೋರ, ಯಾರು ಬಿಟ್ಕೊಡಲ್ಲ. ಅವರು ಎಲ್ಲೆಲ್ಲ ನಿಂತಿದ್ರಲ್ಲ, ಅದು ರೇವಣ್ಣನ ಮಕ್ಕಳು ಕೂಡ ಅದು ಯಾವಾಗಲೂ ಒಂದ್ಸರಿ.
ನಿಂತು ಗೆದ್ರು.
ಮತ್ತೆ ಇವನ್ ಇವನ್ ಯಾಕೆ ತುಳಿಕ್ ಹೋದನು?
ಇಬ್ರು ಜೈಲಲ್ಲಿಲ್ವ ಈಗ? ಇವನು ಅವರಿಬ್ರು ತಮ್ಮನ ಅಣ್ಣನ ಮಕ್ಕಳನ್ನ ಷಡ್ಯಂತ್ರ ಮಾಡಿ ಜೈಲಿಗೆ ಕಳ್ಸೋ ಥರ ಮಾಡ್ದ ಅಂತ.
ಷಡ್ಯಂತ್ರ ಮಾಡ್ಬಿಡ್ತಾರೆ ಜನಗಳು ಬಿಡಪ್ಪ, ಏನಾದರೂ ಮಾತಾಡ್ತಾರೆ, ಬಾಯಿಗೆ ಬಂದಂಗೆ ಮಾತಾಡೋದು ಅವರು. ಕತೆ. ಈ ಥರ ಆಗಬಾರ್ದಿತ್ತು, ಏನಾದರೂ ಗೆಲ್ಲಬೇಕಿತ್ತು ಪಾಪ. ಮೂರನೇ ಸರಿ ನಿಂತು
ಈಗ ಎಣಿಕೆ ಮುಗ್ದೇ ಹೋಯ್ತಾ?
ಮುಗ್ದೋಗಿ ಘೋಷಣೆ ಕೂಡ ಮಾಡಿಬಿಟ್ರು, CP Yogeshwar ಗೆದ್ದ ಗೆಲುವು ಅಂತ. ಅದೆಲ್ಲ ಇನ್ನೊಂದು ಕಡೆನೂ ಕಾಂಗ್ರೆಸ್ಸೇ ಬಂದಿರೋದು, ಅದೆಲ್ಲಿ ಅಂತ ಗೊತ್ತಿಲ್ಲ.
ಶಿಕಾಗಿ ಶಿಕಾಗಿ.
ಇದೆಲ್ಲ ನೋಡಲಿಲ್ಲ, ಅಲ್ಲೂ ಕಾಂಗ್ರೆಸ್ ಬಂದಿದೆ. ನಾನು ಚನ್ನಪಟ್ಟಣ ಮಾತ್ರ ನೋಡ್ತಾ ಇದ್ನ, ನೋಡಿದ್ರೆ ಸಡನ್ನಾಗಿ ಶಾಕಿಂಗ್ ನ್ಯೂಸ್.
ಗಣೇಶನ್ ಅವನು ಬೋಳಿ ಮಕ್ಕಳು ಅಲ್ಲಿ
ಈಗ ನಿಮ್ ಧನೇಶ್ ಫೋನ್ ಮಾಡಿ ಯಾವಾಗ್ಲೂ ಗೌಡ್ರು ಗೌಡ್ರೆ ಗೌಡ್ರೆ ಅಂತಿದ್ರಲ್ವಾ, ನಮ್ ಗೌಡ್ರು ನಮ್ ಗೌಡ್ರು ಅಂತೀರ ನೋಡು ಹೆಂಗೆ ಮುಂಡ ಮುಚ್ಬಿಟ್ರು.
ಅವನು ಬಾಯಿ ಬಂದಂಗೆ ಬೈತಾನೆ, ಅವಳ ತಮ್ಮ ಬಿಟ್ಟರೆ ಇವನು ಕಳ್ಳೋಟ್ ಹಾಕ್ಸಿದ್ರು ಅಂತ.
ಅಯ್ಯೋ ಕತೆ. ಹೋಗ್ಲಿ ಬಿಡಪ್ಪ, ಏನು ಮಾಡೋಕ್ಕಾಗಲ್ಲ. ರಿಸಲ್ಟ್ ಬಂದಾದ್ಮೇಲೆ ಏನು ಮಾಡೋಕ್ಕಾಗಲ್ಲ.
ಅವನು ಬರಬಾರ್ದಾಗಿತ್ತು, ಎಲ್ಲ ಪಕ್ಷಕ್ಕೂ ಸುತ್ತಾಡ್ ಬಂದಿದ್ದ ಅವನು.
ಯಾರು?
CP Yogeshwar ಈಗ ತಾನೇ BJP ಹೋಗಿದ್ದವನು.
ಹಾಂ, ಕಾಂಗ್ರೆಸ್ಸಿಂದ ಮತ್ತೆ BJPಗೆ ಹೋಗಿದ್ದ.
ಈಗ ಪುನಃ BJP ಕಾಂಗ್ರೆಸ್ಗೆ ಹೋದ.
ಹಾಂ, BJPಯಿಂದ ಮತ್ತೆ ಕಾಂಗ್ರೆಸ್ಸಿಗೆ ಬಂದ.
ಫಸ್ಟು BJPಗೆ ಹೋಗಿದ್ದ, ಕಾಂಗ್ರೆಸ್ಸಿಂದ ಆಪ್ಗೆ ಹೋದ, ಆಪ್ ಪಾರ್ಟಿ, ಅಲ್ಲಿಂದ BJPಗೆ ಬಂದ.
ಹಾಂ ಹಾಂ. ಹ್ಞೂ.
ಅಲ್ಲಿಂದ ಒಂದ್ಸಾರಿ ಮೈತ್ರಿ ಮಾಡ್ಕೊಂಡ JDS ಜೊತೆಲಿ.
ಹಾಂ ಹಾಂ.
ಈಗ ಪುನಃ ಕಾಂಗ್ರೆಸ್ಸಿಗೆ ಬಂದ.
ಹ್ಞೂ
ಈಗೆಲ್ಲ ಕಡೆ ಹಿಂಗೆ ಮಾಡ್ಕೊಂಡ್ಬಂದು ಅವನು 2 ಸಾರಿ ಸೋತಿದ್ದ.
ಹ್ಞೂ
ಈಗ ಗೆಲುವು ಈ ಸಲ ಅವನು ಸೋತಿದ್ರೆ ರಾಜಕೀಯ ಭವಿಷ್ಯ ಇರಲಿಲ್ಲ ಅವನಿಗೆ.
ಹ್ಞೂ ಹ್ಞೂ.
ಇವ್ನಿಗಾರು ಹುಡುಗ ಇನ್ನು ಇವ್ನು ಗೆಲ್ಲಿಸ್ಬೋದು.
ಅದೇ ನಾನು ಅಂದಿದ್ದು, ಇವನು ಹುಡುಗ ಆಗಿದ್ದ, ಗೆಲ್ಸಿದ್ರೆ ಮುಂದೆ ಚೆನ್ನಾಗಿರ್ತಿತ್ತೇನೋ ಅಂತ ನೋಡಿದ್ರೆ ಹಿಂಗಾಗ್ಬಿಟ್ಟಿದೆ.
ಇವನು MLAಗೂ ಗೆಲ್ಲಿಲ್ಲ, ಮಂಡ್ಯದಲ್ಲಿ MPಗೂ ಗೆಲ್ಲಿಲ್ವಲ್ಲ ಅವನು.
ಹಾಂ, ಅಲ್ಲೂ ಪಾಪ ಸೋತೋದ. ಹ್ಮ್.
ಇವನು ನಿಲ್ಲುವಾಗಲೆಲ್ಲ ಸ್ಟ್ರಾಂಗ್ ಕ್ಯಾಂಡಿಡೇಟ್ನೇ ಹಾಕ್ತಾರೆ.
ಹಣೆ ಬರದಲ್ಲಿ ಒಳ್ಳೆ ಲಕ್ಕಿಲ್ಲ ಅಂದರೆ ಹಂಗೆ ಆಗೋದು.
ಹಂಗೇನಿಲ್ಲ, ಒಳ್ಳೆ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಹಾಕ್ಬಿಟ್ಟು
ಹ್ಞೂ
ಎಲ್ಲಿ ಅಪೋಸಿಷನ್ ಸರ್ಕಾರ ಇವ್ರದ್ದಿರುತ್ತೋ ಅವಾಗ ಆ ಜಾಗದಲ್ಲಿ ನಿಂತ್ಕೋಬೇಕು ಅವ್ರು.
ಹ್ಞೂ ಹ್ಞೂ.
ಸಿದ್ದರಾಮಯ್ಯ.